ಬೆಳಗಾವಿ ಮಹಾನಗರ ಪಾಲಿಕೆ ಆರ್ಥಿಕ ದಿವಾಳಿಯಾಗುತ್ತಿರುವುದಕ್ಕೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ತನಿಖೆ ಮಾಡಿಸುತ್ತೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇಪ್ಪತ್ತು ಕೋಟಿ ರೂಪಾಯಿ ಠೇವಣಿ ಮಾಡಬೇಕು ಎಂದು ಕೋರ್ಟ್ ಆದೇಶ ಆಗಿದೆ. ಎಸಿಯವರಿಗೆ ದುಡ್ಡು ಡಿಪಾಸಿಟ್ ಮಾಡಬೇಕು. ಹಿಂದೆ ಅಧಿಕಾರಿಗಳು ಮಾಡಿದ ತಪ್ಪಿನ ಬಗ್ಗೆ ಸರ್ಕಾರ ತನಿಖೆ ಮಾಡಬೇಕಿದೆ ಎಂದರು.
ಆದಂತೆ ಆಗಿದೆ, ಆ ಥರ ಏನು ಪ್ರಶ್ನೆ ಇಲ್ಲ. ಇನ್ನೊಂದು ಕಡೆ ಕೋರ್ಟ್ ಆದೇಶ ಆಗಿದೆ. ಅವ್ರೀಗ ಎ ಸಿ ಅವ್ರಿಗೆ ದುಡ್ಡು ಡಿಪಾಸಿಟ್ ಮಾಡ್ತಿದ್ದಾರೆ ಅವ್ರು ನಿನ್ನೆ ನಿರ್ಣಯ ಪ್ರಕಾರ, ಕೋರ್ಟ್ ಆದೇಶ ಪ್ರಕಾರ. ಆದ್ರೆ ಹಿಂದೆ ಯಾರೋ ಒಂದು ಅಧಿಕಾರಿ ಅದ ತಪ್ಪು ಮಾಡಿದ್ದಾರೆ. ಇನ್ನು ಅವರ ಬಗ್ಗೆ ಸರ್ಕಾರ ಎನ್ಕ್ವೈರಿ ಮಾಡಬೇಕಾಗಿದೆ. ಅದು ಅದು ಸಪ್ರೇಟ್ ಇಶ್ಯೂ. ಅದರಲ್ಲಿ ಎರಡು ಮೂರು ವಿಷಯ ಇದೆ.
ಸರ್, ಇವತ್ತು ಇವತ್ತು ಪಾಲಿಕೆ ಆಯುಕ್ತರು ಏನ್ ಚರ್ಚೆ ಮಾಡಿದ್ರಿ?
ಚರ್ಚೆ ಅಂದರೆ ಏನಾರು ಉಳಿಸ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ರೋಡ್ ಮಾಡಿದವರು ಸ್ಮಾರ್ಟ್ ಸಿಟಿ ಅವರು, ಅವ್ರು ಅದನ್ನು ಪೇಮೆಂಟ್ ಮಾಡಬೇಕಾಗಿತ್ತು ಅಕ್ವಿಷನ್ದು. ಈಗ ಅದನ್ನು ಮಹಾನಗರ ಪಾಲಿಕೆ ಹಾಕಿದ್ದು ತಪ್ಪಂತ ನಮ್ಮ ಅದು. ಸೊ ಹಿಂದೆ ಅಧಿಕಾರಿ ಯಾರನ್ನೂ ಕೇಳದೆ, ಆವಾಗ ಡಿ ಸಿ ಅವರು ಆಡಳಿತಾಧಿಕಾರಿ ಇದ್ರು ಅವರು, ಹಿಂದಿನ ಡಿ ಸಿ ಅವ್ರು ಇಲ್ದಾಗೇನ ಜಗದೀಶ್ ಅನ್ನೋ ಕಮಿಷನರ್ ಯಾರನ್ನೂ ಕೇಳದೆ ತಾನೇ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಇಷ್ಟು ದುಡ್ಡು ಕೊಡಬೇಕಾಗಿದೆ, ನಾವು ಕೊಡ್ತೀವಿ ಅಂತ. ಸೊ ಅಲ್ಲಿ ತಪ್ಪು ಮಾಡಿದ್ದಾರೆ. ಆದರೆ ಈಗ ಅದೆಲ್ಲ ಪ್ರೊಸೆಸ್ ಆಗಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ಇವ್ರು ಕೋರ್ಟ್ನಲ್ಲಿ ಹೋಗಿ ಅಫಿಡವಿಟ್ ಮಾಡಿ ಹಾಗಿದ್ರೆ ಕೋರ್ಟ್ನಲ್ಲಿ ರೆಕಾರ್ಡ್ ಆಗಿದೆ. ಈಗ ನೀವೇ ಕೊಡ್ತಾ ಇದ್ರೆ ಈಗ ಯಾಕೆ ಕೊಡ್ತಲ್ಲ ಅಂತ ಅವ್ರು ವಾದ ಕೋರ್ಟ್ನಲ್ಲಿ. ಅದಕ್ಕೆ ಈಗ ಡಿಪಾಸಿಟ್ ಮಾಡ್ತಿದ್ದಾರೆ ಕಾರ್ಪೊರೇಷನಿಂದ. ಆದ್ರೆ ಅಧಿಕಾರಿ ಮ್ಯಾಗ ಮಾತ್ರ ಶಿಕ್ಷೆ ಆಗಲೇಬೇಕು, ಯಾರು ತಪ್ಪು ಮಾಡಿದ್ದಾರೆ.
ಸರ್, ಎಂಟು ವಾರದ ಸರ್, ಕೋರ್ಟಿಂದ ಎಂಟು ವಾರ ಗಡುವು ಕೊಟ್ಟಿತ್ತು ಸರ್. ಕೋರ್ಟ್ ಕೋರ್ಟಲ್ಲಿ ವಿಚಾರಣೆ ನಡೆದು ಏಕಾಏಕಿ ಆಗಿಲ್ಲ ಸರ್ ಅದು. ಅಲ್ಲಿ ಎಂಟು ವಾರ ಗಡುವು ಕೊಟ್ಟಾಗ ನಿಮ್ ಯಾರು ಅದು ಕಾನೂನು ವಿಭಾಗದವ್ರು ಯಾರು ಹಾಜರಾಗಿಲ್ಲ.
ಅಜಯ ಹಾಜರಾಗಿದ್ದಾರೆ, ಅದು ಹೆಂಗೆ ಬೇಕಾ ಹಂಗೆ ಬರೆದು ಕೊಟ್ಟಿದ್ದಾರೆ ಅಟ್ಟ ಹಾಜರಾಗ್ಯಾರ ಇವ್ರೇನಿಲ್ಲ. ತಮಗೆ ಹೆಂಗೆ ಬೇಕೇ ರಾಜಕೀಯ ಒತ್ತಡದಿಂದ ಹೆಂಗೆ ಹೆಂಗೆ ಬೇಕಾ ಹಂಗೆ ಬರೆಸಿ ಕೊಟ್ಟಿದ್ದಾರೆ ಇವರು. ಅದು ಇನ್ನೇನು ಮಾಡ್ಲಿಕ್ಕಾಗಲ್ಲ. ಕೋರ್ಟ್ನಲ್ಲಿ ಇವ್ರು ಹೋಗಿ ಇವರಾಗೆ ಬರೆದು ಕೊಟ್ಟ ಮ್ಯಾಗ ಕೋರ್ಟ್ ಏನು ನೀವೇ ಬರೆದು ಕೊಟ್ರಿ ಕೊಡಂತಾರೆ ಅವ್ರು ಅಷ್ಟೇ.
ಸರ್, ಇನ್ನೂ ಟೋಟಲ್ ಇಂತ ಇನ್ನೂ ಆರು ಕೇಸು ಕಂಟೆಂಪ್ಟ್ ಬಾಕಿ ಇರೋದು.
ಇನ್ನೂ ಆರು ಕೋಟಿ ಅದಕ್ಕೆ ಅದಕ್ಕೆ ಅದಕ್ಕೂ ಸದ್ಯಕ್ಕೆ ಇಪ್ಪತ್ತೇಳು ಕೋಟಿ ಇದೆ.
ಟೋಟಲ್ ಒಂದೂರ ಐವತ್ತು ಕೋಟಿ ಕೊಡಬೇಕಾಗುತ್ತೆ ಸರ್.
ಅಂದರೆ ಪೂರ್ತಿ ಜೀರೋ ಆಗಿದೆ.
ಅಲ್ಲ, ಕಾರ್ಪೊರೇಷನ್ ಲಾಯರ್ ಮೇಲೆ ಯಾಕೆ ಆಕ್ಷನ್ ಮಾಡ್ತಾ ಇಲ್ಲ ಅಂತ ಸರ್?
ಈಗ ಮುಂದೆ ಹೆಂಗೆ ಸರ್? ಅಲ್ಲ, ಈ ಈ ರೀತಿ ಈ ಪರಿಸ್ಥಿತಿ ಆದ್ರೆ ಮುಂದೆ ಹೆಂಗೆ ಸರ್? ಜನರ ತೆರಿಗೆ ಹಣ ಕೊಡಬೇಕಾಗತ್ತೆ.
ಯಾ ಅಲ್ಲಿ ಇದ್ದವರು ನಿನ್ನೆ ಅವ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಯಾರು ನಿನ್ನೆ ಆಡಳಿತ ಪಕ್ಷದವರು ಅವರು ಕೂಡ ಯಾರು ತಪ್ಪು ಮಾಡಿದಾರೆ ಅದನ್ನು ಕಂಡುಹಿಡಿಯಬೇಕಲ್ಲ. ದುಡ್ಡು ಕೊಡೋದು ಬೇರೆ. ಹಿಂದೆ ಕೂಡ ಒಬ್ಬರೇ ನಿರ್ಧಾರ ಮಾಡಿದ್ದಾರೆ ಕಮಿಷನರ್ ಅವರು. ಸೊ ಡಿ ಸಿ ಅವ್ರ ಗಮನಕ್ಕೆ ಕೂಡ ಬಂದಿಲ್ಲ ಅದು. ಸೊ ಈಗ ಭಾಳ ಸಮಸ್ಯೆ ಇದೆ. ಈಗಂತೂ ಡಿಪಾಸಿಟ್ ಮಾಡ್ತಿದ್ದಾರೆ ಅವರು ಎ ಸಿ ಅವ್ರ ಕಡೆ.
ರಸ್ತೆ ಮಾಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಫಿಕ್ಸ್ ಮಾಡ್ತಾರೆ ಸರ್. ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಇಲ್ಲ. ಅಷ್ಟು ವ್ಯಾಲ್ಯೂವನ್ನ ಹೆಂಗ್ ಫಿಕ್ಸ್ ಮಾಡಿದ್ದಾರೆ?
ಅದು ಮಾಡೋಣ ಈಗ. ಯಾಕಂದ್ರೆ ನಾ ಅದಕ್ಕೆ ಡಿ ಸಿ ಅವರು ಚರ್ಚೆ ಮಾಡ್ತಿದ್ದಾರೆ, ಒಪ್ಸಿದ್ದೀವಿ ಅವ್ರಿಗೆ.
ಸೇರ್ಕೊಂಡು ಏನಾದ್ರು ಮಾಡ್ತಾ ಇದ್ದಾರೆ.
ಎಲ್ಲಿ ಲ್ಯಾಪ್ಸ್ ಆಗಿದೆ, ಏನು ನ್ಯೂನತೆ ಆಗಿದೆ, ನಮ್ಮ ದುಡ್ಡು ಉಳಿಸ್ಕೊಳ್ಳಿಕ್ಕೆ ಅದನ್ನು ಸ್ಮಾರ್ಟ್ ಸಿಟಿ ಅವ್ರು ಕೊಡಬೇಕಂತ ನಮ್ಮದು ಡಿಮಾಂಡ್ ಇದೆ. ಅವ್ರು ಕೊಡಬೇಕು, ಯಾಕಂದ್ರೆ ಅವ್ರ ಆಸ್ತಿ.
ಸರ್, ಈಗ ಕಾನೂನು ಸಲಹೆಗಾರ
ಸರ್, ಈಗ ತಪ್ಪಿ ಸರ್ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ಲಾಡ್ಜ್ ಮಾಡ್ತಾರ ಸರ್?
ಇಲ್ಲೆಲ್ಲ ಕ್ರಿಮಿನಲ್ ಕೇಸ್ ಎಲ್ಲ ಮೊದಲು ಅದು ಏನು ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ. ಅವನ ಮ್ಯಾಗಂತೆ ಎನ್ಕ್ವೈರಿ ಆಗಲೇಬೇಕು. ಯಾಕಂದ್ರೆ ಯಾರಿಗೂ ಗಮನಕ್ಕಿಲ್ಲದೆ ಸ್ವಂತ ಒಬ್ಬ ಅಧಿಕಾರಿ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ, ತೊಗೊಂಡಾರ. ಅದ್ರ ಬಗ್ಗೆ ಡಿ ಸಿ ಅವ್ರಿಗೆ ನಾವು ಕೂಡ ಅವರ ಮಂತ್ರಿಗಳ ಗಮನಕ್ಕೆ ತರ್ತೀವಿ.
ಸರ್, ತಾವೊಬ್ಬ ಜಿಲ್ಲಾ ಮಂತ್ರಿಯಾಗಿ ನಿನ್ನೆ ಏನ್ ನಿರ್ಣಯ ಕೈಗೊಂಡಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ, ಅದಕ್ಕೆ ಸಮ್ಮತಿ ಇದೆನಾ? ನಿಮ್ ನಿಮ್ಮ ಸಮ್ಮತಿ ಇದೆನಾ ಅಂತ
ಇಲ್ಲ ಇಲ್ಲ, ಅದಕ್ಕೆ ನಮ್ಮ ಸಹಮತಿ ಇಲ್ಲ. ಯಾಕಂದರೆ ಅದನ್ನು ಅವ್ರು ಯಾರು ತಪ್ಪು ಮಾಡ್ಯಾರ ಅವ್ರ ಮ್ಯಾಗ ಆಕ್ಷನ್ ತೊಗೊಳ್ಳಿಕ್ಕೆ ಅವ್ರು ಬರಿಬೇಕಾಗಿತ್ತು.
ಸರ್, ಈಗ ನಿನ್ನೆ ರಾಜು ಸೇಠ್ ಅವ್ರು ಒಂದು ಸಲಹೆ ಕೊಟ್ಟರು, ಸದ್ಯಕ್ಕೆ ಐದು ಕೋಟಿ ರೂಪಾಯಿ ಕಟ್ಟಿ ಕೋರ್ಟ್ಗೆ ಒಂದು ಅವಕಾ ಕಾಲಾವಕಾಶ ಕೇಳ್ರಿ, ಪ್ರೇ ಮಾಡ್ರಿ ಅಂತ.
ಪ್ರೇ ಮಾಡೋದು.
ಯಾರೂ ಅದಕ್ಕೆ ಒಪ್ಪಲಿಲ್ಲ.
ಅದೇ ಒಪ್ಪಲಿ ಹಿಂದೆ ಮಾಡಿದವರು ಅವರೇ, ಹಿಂದೆ ಇದನ್ನು ತರಾತುರಿಯಲ್ಲಿ ಇದನ್ನು ದುಡ್ಡು ಕೊಡಬೇಕಂತ ಹೇಳಿದವರು ಅವರೇ. ಹೀಗಾಗಿ ಅವರೇ ಅದಾರೆ, ಅಲ್ಲಿಯೂ ಪಾತ್ರಧಾರಿ ಅವರೇ, ಇಲ್ಲಿ ಪಾತ್ರಧಾರಿ ಅವರೇ. ಹಿಂಗಾಗಿ ಆ್ಯಕ್ಷನ್ ಸೇಮ್ ಇದೆ ಅದು.
ಸರ್, ಇನ್ನೊಂದು ವಿಚಾರ ನಿಮ್ಮ ಆ-
ಅಲ್ಲ, ಇದ್ರೊಳಗೆ ಕಾಣದ ಕೈಗಳ ಕೈವಾಡ ಕೂಡ ಇದೆ ಅನ್ನುವಂಥದ್ದು ಸರ್.
ಇದ್ದೇ ಇದೆ, ಎಲ್ಲದ್ರಾಗಿದೆ. ಸ್ಮಾರ್ಟ್ ಸಿಟಿಯಲ್ಲಿ ಇದೆ, ಇಲ್ಲೂ ಇದೆ, ಎಲ್ಲ ಕಡೆ ಇದ್ದೇ ಇದೆ, ಏನು ಹೊಸದಲ್ಲ. ಭಾಳಷ್ಟು ಮಹಾನಗರ ಪಾಲಿಕೆ ನಷ್ಟ ಆಗ್ತಿದೆ.
ಇದರಿಂದ ಬೆಳಗಾವಿ ಅಭಿವೃದ್ಧಿಗೆ ಎಫೆಕ್ಟ್ ಆಗ್ತಾ ಇದೆ ಅಲ್ಲ ಸರ್. ಯಾರೋ ಒಬ್ರು ಹಿತಾತಿ ಹಿತಾಸಕ್ತಿ ಸಲುವಾಗಿ ಈಗ ಬೆಳಗಾವಿ ನಗರ.
ಖಂಡಿತ ಹಾಗೆ ಖಂಡಿತ ಹಾಗೆ ಆಗ್ತೈತೆ. ಈಗೇನು ಮಾಡ್ಲಿಕ್ಕೆ ಆಗೋಲ್ಲ. ಈಗ ಡಿ ಸಿ ಎ ಸಿ ಅವ್ರಿಗೆ ಡಿಪಾಸಿಟ್ ಮಾಡ್ತಾರೆ. ಮುಂದೆ ಕಾನೂನು ಹೋರಾಟ ಇದೆ, ನೋಡೋಣ.
ಹಿಂದಿನ ಪಾಲಿಕೆ ಆಯುಕ್ತ ಜಗದೀಶ್ ಅವರ ವಿರುದ್ಧ ತನಿಖೆ ನಡೆಸಿ ಡಿಸಿ ಅವರ ನೇತೃತ್ವದಲ್ಲಿ ಸಮಿತಿ ಮಾಡಿ ತನಿಖೆ ನಡೆಯಲಿ ಎಂದರು. Sankalp Shinde, K N N Kannada, Belagavi.